ಶಿವನ ಅತ್ಯಂತ ಶಕ್ತಿಶಾಲಿ ಮಂತ್ರಗಳೆಂದರೆ ಮಹಾಮೃತ್ಯುಂಜಯ ಮಂತ್ರ, ಪಂಚಾಕ್ಷರಿ ಮಂತ್ರ, ರುದ್ರ ಗಾಯತ್ರಿ ಮಂತ್ರ, ಹೀಗೆ ಹಲವು ಶಿವನ ಅತ್ಯಂತ ಶಕ್ತಿಶಾಲಿ ಮಂತ್ರಗಳಿವೆ. ಇವುಗಳನ್ನು 108 ಬಾರಿ ಅಥವಾ 1008 ಬಾರಿ ಅಥವಾ 11 ಬಾರಿ, 21 ಬಾರಿ ಹೀಗೆ ಜಪಿಸೋದ್ರಿಂದ ನಕಾರಾತ್ಮಕ ಶಕ್ತಿ ದೂರವಾಗಿ ಮನಸ್ಸಿಗೆ ಶಾಂತಿ, ಸಂಪತ್ತು, ಶಿವನ ಕೃಪೆ ಸದಾ ಲಭಿಸುತ್ತೆ. ಇವು ಜೀವನದ ಸಂಕಷ್ಟಗಳನ್ನು ಪರಿಹರಿಸುವಂಥ ಪ್ರಮುಖ ಮಂತ್ರಗಳು. ಇವುಗಳನ್ನು ವಿಶೇಷವಾದ ಶಿವರಾತ್ರಿಯ ದಿನ ಪಠಿಸೋದ್ರಿಂದ ಒಳ್ಳೆಯ ಪರಿಣಾಮಗಳನ್ನು, ಫಲಗಳನ್ನು ಪಡೆಯಬಹುದು. ಶಿವನ ಅತ್ಯಂತ ಪ್ರಮುಖ ಶಕ್ತಿಶಾಲಿ ಮಂತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯುರ್ಮುಕ್ಷೀಯಮಾಮೃತಾತ್. ಈ ಒಂದು ಮಂತ್ರದ ಪ್ರಯೋಜನ ದೀರ್ಘಾಯುಷ್ಯವನ್ನು ಪಡೆಯಲು, ಅಕಾಲ ಮೃತ್ಯುವಿನ ಭಯವಿದ್ದರೆ ಅದರಿಂದ ನಾವು ಹೊರಗಡೆ ಬರಲು ಹಾಗೂ ಅಕಾಲ ಮೃತ್ಯುವಿನ ರಕ್ಷಣೆಯನ್ನು ಪಡೆಯಲು ಮಹಾಮೃತ್ಯುಂಜಯ ಮಂತ್ರವನ್ನು ಬಳಸಬೇಕು. ಮಹಾಮೃತ್ಯುಂಜಯ ಮಂತ್ರವನ್ನು ಶಿವನ ಎದುರಿಗೆ ಕೂತ್ಕೊಂಡು 108 ಬಾರಿ ಒಂದೇ ಧ್ಯಾನದಿಂದ ಪಠಿಸಬೇಕು. ನಂತರ ಶಿವ ಪಂಚಾಕ್ಷರಿ ಮಂತ್ರ, ಇದನ್ನು ಶಿವನ ಮೂಲ ಮಂತ್ರ ಅಂತಾನೂ ಕರೀತಾರೆ. ಓಂ ನಮಃ ಶಿವಾಯ. ಇದನ್ನು ಪಠಿಸೋದ್ರಿಂದ ಮನಸ್ಸಿಗೆ ಶಾಂತಿ, ಏಕಾಗ್ರತೆ, ನಕಾರಾತ್ಮಕ ಶಕ್ತಿಗಳ ನಿರ್ಮೂಲನೆಗೆ ಪ್ರಯೋಜನಕಾರಿಯಾಗಿದೆ. ನಂತರ ಶಿವ ರುದ್ರ ಮಂತ್ರ. ಓಂ ನಮೋ ಭಗವತೆ ರುದ್ರಾಯ. ಜೀವನದ ಕಠಿಣ ಸಮಸ್ಯೆಗಳ ಪರಿಹಾರ ಮತ್ತು ಶೀಘ್ರ ಯಶಸ್ಸಿಗಾಗಿ ನಾವು ಶಿವರುದ್ರ ಮಂತ್ರವನ್ನು ಪಠಿಸಬೇಕು. ನಂತರ ಶಿವಗಾಯತ್ರಿ ಮಂತ್ರ. ಓಂ ತತ್ಪುರುಷಾಯ ವಿದ್ಮಹಿ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಮನಸ್ಸಿಗೆ ಶಾಂತಿ, ಆಧ್ಯಾತ್ಮಿಕ ಪ್ರಗತಿಗಾಗಿ ನಾವು ಶಿವಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ನಂತರ ಪಶುಪತಿ ಮಂತ್ರ. ಓಂ ಪಶುಪತಯೇ ನಮಃ ಎಂಬ ಮಂತ್ರವನ್ನು 108 ಬಾರಿ, 1008 ಬಾರಿ ಜಪಿಸಿ. ಇದರ ಪ್ರಯೋಜನ ಜೀವನದಲ್ಲಿ ಸ್ಥಿರತೆ, ಲೌಕಿಕ ಬಂಧನಗಳಿಂದ ಮುಕ್ತಿ. ಸ್ನೇಹಿತರೆ, ಈ ಮಂತ್ರಗಳನ್ನು ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ 108 ಬಾರಿ ಜಪಿಸುವುದು ಉತ್ತಮ. ಸೋಮವಾರದಂದು ಶಿವನ ಆರಾಧನೆ ಮಾಡಿ ಜಪಿಸಬಹುದು. ಮಹಾಶಿವರಾತ್ರಿಯಂದು ಈ ಮಂತ್ರಗಳಲ್ಲಿ ನಿಮಗೆ ಯಾವ ಮಂತ್ರ ಸರಳವನ್ನಿಸುತ್ತೋ ಅಥವಾ ಯಾವ ಮಂತ್ರದ ಪ್ರಯೋಜನವನ್ನು ಪಡೆದುಕೊಳ್ಬೇಕು ಅಂದ್ಕೊಂಡಿದ್ದೀರೋ ಆ ಮಂತ್ರವನ್ನು ನೀವು ಉಚ್ಚರಿಸಬೇಕಾಗತ್ತೆ.
ಈ ಎಲ್ಲ ಮಂತ್ರಗಳನ್ನು ಉಚ್ಚರಿಸೋದ್ರಿಂದ ಯಾವ ಪ್ರಯೋಜನವನ್ನು ಪಡಿಬಹುದು ಅಂತ ತಿಳಿದುಕೊಳ್ಳೋಣ. ಮನಸ್ಸಿಗೆ ಒತ್ತಡ ಕಡಿಮೆ ಆಗುತ್ತೆ, ಆತಂಕ ಕಡಿಮೆ ಆಗುತ್ತೆ, ಸ್ಪಷ್ಟತೆ, ಶಾಂತಿ ಬರುತ್ತೆ, ಏಕಾಗ್ರತೆ, ಶಿಸ್ತು ಹೆಚ್ಚಾಗುತ್ತೆ, ಸಕಾರಾತ್ಮಕತೆ, ದೈವಿಕ ರಕ್ಷಣೆಯ ಬಲ ಸಿಗುತ್ತೆ. ನಮ್ಮ ಹಾದಿಯಲ್ಲಿ ಯಾವುದಾದ್ರೂ ಅಡೆತಡೆಗಳಿದ್ದರೆ ಅದು ಬೇಗನೆ ನಿವಾರಣೆಯಾಗುತ್ತೆ. ಶಿವನ ಆಶೀರ್ವಾದವನ್ನು ಪಡೆಯಲು ವಿಶೇಷ ಆಚರಣೆಗಳು, ದೇವಾಲಯಗಳ ಮೊರೆ ಬೇಕಿಲ್ಲ. ಶುದ್ಧ ಹೃದಯ, ಸ್ಥಿರವಾದ ಮಂತ್ರಗಳ ಪಠಣ ಶಿವನನ್ನು ನಮ್ಮ ಜೀವನಕ್ಕೆ ತಂದುಕೊಳ್ಳಲು ಕಾರಣವಾಗಬಹುದು. ಶಾಂತಿ, ಶಕ್ತಿ, ಸ್ಪಷ್ಟತೆಯನ್ನು ನೀವು ಬಯಸ್ತಾ ಇದ್ದರೆ ಶಿವನ ಈ ಮೂಲ ಮಂತ್ರಗಳನ್ನು ಬಳಸಿ. ಈ ಮಂತ್ರಗಳೊಂದಿಗೆ ನಿಮ್ಮ ದಿನವನ್ನು ಆರಂಭಿಸಿ ಅಥವಾ ಮುಗಿಸೋದು ಕೂಡ ಅಷ್ಟೇ ಒಳ್ಳೆಯದು. ಶಿವರಾತ್ರಿಯಂದು ಈ ಎಲ್ಲ ಮಂತ್ರಗಳನ್ನು ಪಠಿಸೋದ್ರಿಂದ ಶಿವನ ಸಂಪೂರ್ಣ ಕಟಾಕ್ಷಕ್ಕೆ ಪಾತ್ರರಾಗಬಹುದು. ಸ್ನೇಹಿತರೆ, ಈ ಶಿವಮಂತ್ರಗಳು ನಿಮಗೆ ಉಪಯೋಗಕಾರಿಯಾದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.